ಸಾರಸ್ವತ ಲೋಕದ ಅತಿ ದೊಡ್ಡ ತಾರೆ SL ಭೈರಪ್ಪನವರು ನಿಧನ ಹೊಂದಿರುವ ವಿಚಾರ ಈಗಾಗಲೇ ಏನು ಅವರ ಅಂತಿಮ ದರ್ಶನಕ್ಕೆ ಈಗಾಗಲೇ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಈಗಾಗಲೇ ಜನಸಾಗರ ಇಲ್ಲಿ ಹರಿದು ಬರ್ತಾ ಇರುವಂಥದ್ದು. ಆ ನಿಟ್ಟಲ್ಲಿ ಏನು ರವೀಂದ್ರ ಕಲಾಕ್ಷೇತ್ರದ ಕಡೆ ಎಲ್ಲ ಏನು ಓದುಗ ಮನಸ್ಥಿತಿ ಇರುವಂಥವರು, ಅಭಿಮಾನಿಗಳು ಎಲ್ಲರೂ ಕೂಡ ಆಗಮಿಸ್ತಾ ಇರುವಂಥದ್ದು. ಹಾಗೆಯೇ ಸಾಕಷ್ಟು ತಾರೆಯರು ಎಲ್ಲರೂ ಕೂಡ ಈಗ ಈ ಒಂದು ಅಂತಿಮ ದರ್ಶನವನ್ನು ಪಡ್ಕೊಳ್ತಾ ಇರುವಂಥದ್ದು. ನಮ್ಮ ಜೊತೆ ಈಗಾಗಲೇ ಅಂತಿಮ ದರ್ಶನವನ್ನು ಪಡೆದುಕೊಂಡು ಬಂದಂತಹ ಹಿರಿಯ ನಟರಾಗಿರುವಂತಹ ಕಲಾವಿದರಾಗಿರುವಂತಹ ಶ್ರೀಧರ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಮೊದಲೇದಾಗಿ ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀನಿ.
ಓಕೆ ಸರ್, ಈಗಾಗಲೇ SL ಭೈರಪ್ಪನವರ ಅಂತಿಮ ದರ್ಶನವನ್ನು ಪಡೆದುಕೊಂಡು ಬಂದಿದ್ದೀರಾ. ಸಾಕಷ್ಟು ಹತ್ತಿರದಿಂದ ಬಲ್ಲವರು ತಾವು. ಯಾಕೆಂತಂದರೆ ಕೆಲವೊಬ್ಬರು ಓದುಗರು ಇರ್ತಾರೆ, ಬಟ್ ವಿಚಾರಧಾರೆಗಳನ್ನು ಅಂದರೆ ತೀರಾ ಹತ್ತಿರದಿಂದ ಅದನ್ನು ಅನುಭವ ಪಡ್ಕೊಳ್ಳುವಂಥವ್ರು ಒಂದಷ್ಟು ವಿರಳ. ಸೊ ಆ ನಿಟ್ಟಿನಲ್ಲಿ ಕೇವಲ ಓದುಗರಷ್ಟೇ ಅಲ್ಲ ಅಂತ ನಾವು ಕೂಡ ಭಾವಿಸ್ತೀವಿ ತಮ್ಮನ್ನು. ಸೊ ಸಾಕಷ್ಟು ಹತ್ತಿರದಿಂದ ಬಲ್ಲಂಥವರಾಗಿ ಏನು ಹೇಳ್ತೀರಾ? ಮೊದಲೇದಾಗಿ ಅವರ ಹೆಸರು ಬಂದ ತಕ್ಷಣ ತಮಗೆ ಮುಖ್ಯವಾಗಿ ಬರುವಂಥ ವಿಚಾರಗಳು.
ಭಾರತೀಯ ತತ್ವ ಮತ್ತು ಧರ್ಮದ ಬಹಳ ದೊಡ್ಡ ಶಕ್ತಿ ಭೈರಪ್ಪನವರು. ನಮ್ಮ ಅಂತಃಪ್ರಜ್ಞೆಯನ್ನು ಬೆಳೆಸುವಂತಹ ಕೆಲವೇ ಒಂದು ದೊಡ್ಡ ಚೈತನ್ಯಗಳಲ್ಲಿ ಅವರೊಬ್ಬರಾಗ್ತಾರೆ. ಎಲ್ಲ ವ್ಯಕ್ತಿಗಳೂ ಗುರುಗಳಾಗೋಕ್ಕಾಗಲ್ಲ. ನಮ್ಮ ಜೀವನದಲ್ಲಿ ಎಷ್ಟೋ ಮಂದಿ ಗುರುಗಳನ್ನು ನೋಡ್ತಾ ಇರ್ತೀವಿ. ಒಂದೊಂದು ಹಂತದಲ್ಲಿ ಪ್ರತಿಯೊಬ್ಬರು ಮುಖ್ಯ ಆಗ್ತಾರೆ. ಆದರೆ ಜೀವನಕ್ಕೆ ಬೇಕಾಗಿದಂಥ ಭಾಳ ಮುಖ್ಯವಾದಂಥ ಒಂದು ಅಸ್ಥಿಭಾರ ಅಂತಂದರೆ ಒಂದು ರಿಯಲ್ ಫೌಂಡೇಶನ್ನ ಕೊಟ್ಟು ಮನುಷ್ಯನ ಯೋಚನಾ ಲಹರಿ, ನಾವು ಹೇಗೆ ಬದುಕಬೇಕು, ಹೇಗೆ ನೋಡಬೇಕು, ಪ್ರಪಂಚವನ್ನು ಹೇಗೆ ಕಾಣಬೇಕು, ಆ ಪ್ರಪಂಚದಲ್ಲಿರುವಂತಹ ವಿಚಾರಗಳಲ್ಲಿ ಧರ್ಮ ಏನು, ಅದರ ಸಮಾಜಕ್ಕೆ ಅದರ ಆಯಾ ವಿವಿಧ ಆಯಾಮಗಳು ಹೇಗಿರುತ್ತೆ, ಇದನ್ನು ನಾವು ಅರ್ಥ ಮಾಡಿಕೊಳ್ಳೋದರಲ್ಲಿ ತುಂಬ ದೊಡ್ಡ ಕೊಡುಗೆಯನ್ನು ಅವರ ಕಾದಂಬರಿಗಳ ಮೂಲಕ ಮಾಡಿದವರು ಭೈರಪ್ಪನವರು. ನಾನು ವೈಯಕ್ತಿಕವಾಗಿ ಭಾಳ ಚಿಕ್ಕ ವಯಸ್ಸಿಗೆ ನನಗೆ ಅದೃಷ್ಟ ಅದು ನಂದು, ಅವರ ಕಾದಂಬರಿಗಳು ಓದ್ತಾ ನಾನು ಬೆಳೆಯೋಕ್ಕಾಗಿದ್ದು. ಸಾಮಾನ್ಯವಾಗಿ ಒಂದು 14-15 ವರ್ಷಗಳಿಂದ ನಾವು ಪ್ರಪಂಚವನ್ನು ನೋಡೋ ದೃಷ್ಟಿ ಬದಲಾಗುತ್ತೆ. ಅಲ್ಲಿವರೆಗೂ ನನಗೆ ನನ್ನ ಬಟ್ಟೆ, ಸ್ಕೂಟರು, ನನ್ನ ದುಡ್ಡು, ಏನೋ ಒಂದು ಸಿನಿಮಾ ಅಂತ ಆಗ್ತಾ ಇರುತ್ತೆ. ಆದರೆ ಅಲ್ಲಿಂದ ಜಗತ್ತನ್ನು ನಾವು ನೋಡೋವಂಥ ಒಂದು ದೃಷ್ಟಿ ಬೆಳೆಯುತ್ತೆ. ಆ ಸಂದರ್ಭದಲ್ಲಿ ನನಗೆ ಸಿಕ್ಕಂಥ ಭಾಳ ಒಳ್ಳೆಯ ಮಾರ್ಗದರ್ಶನ ಭೈರಪ್ಪನವರು. ಅವರು ಕಾದಂಬರಿಗಳ ಮೂಲಕ ನನ್ನನ್ನು ನಮ್ಮ ದೇಶದ ಸಂಸ್ಕೃತಿ, ವಿಶೇಷವಾಗಿ ಸಂಸ್ಕೃತಿ ಜೊತೆಗೆ ಧರ್ಮ, ಅದರ ಒಳಗೆ ತತ್ವ ಮತ್ತು ಭಾರತೀಯ ಇತಿಹಾಸ, ಹೀಗೆಲ್ಲ ವಿಚಾರಗಳನ್ನು ನನ್ನ ಒಳಗೆ ಒಂದು ಸ್ಥಾಪನೆ ಮಾಡಿದಂಥ ಒಂದು ವಿಚಾರಗಳಾಯಿತು ಗುರುಗಳಿಂದ. ಅದಾಯ್ತಿರೋದು ನಾನು ಅವರು ಗುರುಗಳು ಅಂತಾನೆ ಹೇಳೋಕೆ ಇಷ್ಟಪಡ್ತೇನೆ. ಆ ಕಾರಣದಿಂದ ಆ ಟೈಮಿಂದ ಆಗಿದ್ದು ನನ್ನ ವ್ಯಕ್ತಿತ್ವದಲ್ಲಿ ಶ್ರೀಧರ್ ಅನ್ನೋ ವ್ಯಕ್ತಿಯ ವ್ಯಕ್ತಿತ್ವ ಬೆಳೆಯೋದಕ್ಕೆ ಭಾಳಷ್ಟು ಪೋಷಣೆ ಆಗಿದ್ದು ಅವರ ಕಾದಂಬರಿಗಳ ಒಂದು ವಿಚಾರಧಾರೆ. ಅವರು ಒಂದು ವಿಶೇಷತೆ ಏನಂತಂದರೆ, ಒಂದು ಯಾವುದೇ ಒಂದು ವಿಷಯವನ್ನು ವಸ್ತುವನ್ನು ಅವರು ತಗೊಂಡ್ರು ಅದು ಕೇವಲ ಒಂದು ಜನಪ್ರಿಯ ಕಾದಂಬರಿಗಳ ಥರ ಮೇಲಿನ ಸ್ತರಗಳಲ್ಲಿ ಹೋಗದೆ ಅದರ ಆಳಕ್ಕೆ ಹೋಗಿ ಅತ್ಯಂತ ದೊಡ್ಡ ಅಧ್ಯಯನ ಮಾಡಿ ಸಂಶೋಧನೆಯನ್ನು ಮಾಡ್ತಾಯಿದ್ರು. ಅವರೊಂದು ರಿಸರ್ಚ್ ಸ್ಕಾಲರ್. ಪ್ರತಿಯೊಂದು ಅವರ ಬರೆದ ಕಾದಂಬರಿ ಒಂದು ಥೀಸಿಸ್ ಟೆಕ್ಸ್ಟ್ ಅದು. ಹಾಗೆ ಅದು ಕಾದಂಬರಿಗಳಂತ ಅನಿಸ್ಕೊಳ್ಳೋದಕ್ಕಿಂತ ಭಾಳ ದೊಡ್ಡ ಅಧ್ಯಯನಪೂರ್ವಕ ಗ್ರಂಥಗಳಾಗಿದೆ. ಯಾರೇ ಆಗಿದ್ದರೂ ಕೂಡ ಒಂದು ವಿಚಾರವನ್ನು ಸಮಗ್ರವಾಗಿ ತಿಳ್ಕೋಬೇಕು ಅಂತಂದರೆ ಆ ವಿಚಾರಗಳ ಬಗ್ಗೆ ಅವ್ರ ಕಾದಂಬರಿಗಳ ಮೂಲಕ ಹೋಗ್ಬೋದು. ಅಷ್ಟು ಡೆಪ್ತು ಅವರಲ್ಲಿದೆ. ಅದರಲ್ಲಿ ಧರ್ಮ ಇದೆ, ತತ್ವ ಇದೆ, ಜಿಜ್ಞಾಸೆ, ಮನುಷ್ಯ ಸಂಬಂಧಗಳು, ಅದನ್ನೆಲ್ಲವನ್ನು ಮುಖಾಮುಖಿ ಮಾಡ್ತಾರೆ. ಅಂತ ಒಂದು ಅದ್ಭುತವಾದಂಥ ವಿಚಾರಧಾರೆ ಅವ್ರದ್ದು. ಆ ವ್ಯಕ್ತಿತ್ವವಾಗಿ ತುಂಬ ನಾನು ಬೆಳೆಯೋದಕ್ಕೆ, ಯೋಚನೆ ಮಾಡೋದಕ್ಕೆ ಒಂದು ಅದಕ್ಕೆಲ್ಲ ತುಂಬ ನನಗೆ ಸಾಂಸ್ಕೃತಿಕವಾಗಿ ವ್ಯಕ್ತಿಗಳನ್ನು ನೋಡೋದು, ಒಬ್ಬೊಬ್ಬ ಒಂದು ಜೀವನವನ್ನು ನೋಡೋದು, ಆ ಒಳನೋಟ ಅಂತ ಅದೆಲ್ಲಾನು ಅವರ ಒಂದು ರೈಟಿಂಗಲ್ಲಿ ಅದಾಯಿತು. ಅವರು ಸಂವಾದಗಳ ಮೂಲಕ ಮುಖಾಮುಖಿ ಮಾಡ್ತಾರೆ, ಜಿಜ್ಞಾಸವನ್ನು, ಆ ಜಿಜ್ಞಾಸೆ ಅದನ್ನು ಕ್ರಿಯೇಟ್ ಮಾಡ್ತಾಯಿದ್ರು. ಅವರ ವಂಶವೃಕ್ಷ, ದಾಟು, ತಬ್ಬಲು ನೀನಾದ ಮಗನೇ, ನಿರಾಕರಣ, ಗೃಹಭಂಗ, ನಾಯಿ ನೆರಳು, ಸಾರ್ಥ, ಆವರಣ, ಇವೆಲ್ಲವೂ ಕೂಡ, ಪರ್ವ, ಇವೆಲ್ಲವೂ ಕೂಡ ನನ್ನ ಮೇಲೆ ತುಂಬ ಭಾಳ ಆಸೆಪಟ್ಟು ಓದ್ತಾ ಇದ್ದಿದ್ದು. ಅವ್ರು ಯಾವ ಪುಸ್ತಕ ಬರೆದ್ರೂ ಮತ್ತೆ ಅದನ್ನು ಓದಬೇಕು. ಕೆಲವು ಪುಸ್ತಕಗಳು ಒಂದ್ಸಲ ಓದಿದ್ಮೇಲೆ ಆಗೋಯ್ತು. ಆದರೆ ಭೈರಪ್ಪನವ್ರ ಪುಸ್ತಕಗಳು ಮತ್ತೆ ಮತ್ತೆ ಓದಲೇಬೇಕಾಗತ್ತೆ. ಅಂಥ ಒಂದು ಪ್ರಜ್ಞೆ ಡೆವಲಪ್ ಆಗತ್ತೆ. ಹಾಗೆ ಒಂದು ಅದು ಜ್ಞಾನವನ್ನು ಕೊಡ್ತಾ ಹೋಗುವಂಥ ಒಂದು ವಿಚಾರ ಅದು. ಅದು ಸುಜ್ಞಾನವನ್ನು ಕೊಡುವಂಥದ್ದು ಕೆಲವು ಕಾದಂಬರಿಗಳ ಮಾಧ್ಯಮದಲ್ಲಿ ತುಂಬ ರೇರ್. ನಾವದಕ್ಕೆ ಶಂಕರಾಚಾರ್ಯರು, ವಿವೇಕಾನಂದರು ಅಂತಹ ಪುಸ್ತಕಗಳನ್ನ ನಾವು ಓದ್ಕೊಂಡು ಹೋಗ್ತಾ ಇದ್ದರೆ ಬೇರೆ ರೀತಿ ಜ್ಞಾನ ಬರುತ್ತೆ. ಆದರೆ ದೊಡ್ಡ ವಿವೇಕಾನಂದರು ನಮ್ಮ ತತ್ವಗಳು ಇರುವಂಥ ಜ್ಞಾನವನ್ನೇ ಕಾದಂಬರಿ ಮೂಲಕ ಕೊಡ್ತಾ ನಮ್ಮ ಮನಸ್ಸನ್ನು ಹೈಯರ್ ಲೆವೆಲ್ಗೆ ತಗೊಂಡು ಹೋಗೋದು. ಜೀವನದಲ್ಲಿ ನಾವು ದಿನನಿತ್ಯ ನೋಡುವಂಥ ವಿಚಾರಗಳೇ. ಅವ್ರ ಗೃಹಭಂಗ, ನಾಯಿ ನೆರಳು ಅಂತಂದ್ರೆ ಒಂದು ವಿಧವೆ ಜೀವನ, ಒಂದು ಗೃಹದಲ್ಲಿ ನಡೆಯೋದು, ನಿರಾಕರಣ, ಇವೆಲ್ಲದರಲ್ಲೂ ಕೂಡ. ಆದರೆ ಅದರ ಮೂಲಕ ನಾವು ವಸ್ತು ಅಲ್ಲಿ ಟಾಪಿಕ್ ನಮ್ಮ ಜೀವನದಲ್ಲಿ ನಡೆಯುವಂಥ ಸನ್ನಿವೇಶ ಆದರೂ ಕೂಡ ಅವರು ಅದನ್ನು ತಗೊಂಡು ಹೋಗುವಂಥ ಡೆಪ್ತ್ ಇದೆಯಲ್ಲ, ಅದು ಭಾಳ ಹೈಯರ್ ಲೆವೆಲ್ ತಗೊಂಡು ಹೋಗ್ತಾ ಇದ್ರು. ಮನುಷ್ಯನ ಪ್ರಜ್ಞೆ ಅಂತ ಅದು ಕಲಿಯೋದು, ಅದು ಒಳಗಿನ ಪ್ರಜ್ಞೆಯನ್ನು ಜಾಗೃತಗೊಳಿಸುವಂಥ ಒಂದು ಧೀಮಂತವಾದಂಥ ಒಂದು ವಿಚಾರಧಾರೆ ಅದು. ಹಾಗೆ ಕಂಟಿನ್ಯೂಸ್ ಆಗಿ ಮಾಡ್ಕೊಂಬಂದರು. ಆಶ್ಚರ್ಯ ಏನಂತಂದರೆ, ಕನ್ನಡ ಭಾಷೆ ಒಂದು ರೀಜನಲ್ ಲ್ಯಾಂಗ್ವೇಜಲ್ಲಿ ಬರೆದಂಥ ಕಾದಂಬರಿಗಳು ನಾಡಿನಲ್ಲಿ ಮಾತ್ರ ಜನಪ್ರಿಯ ಆಗೋದು ಮಾತ್ರ ಅಲ್ಲ, ಇಲ್ಲಿ ಆಸಕ್ತಿಯನ್ನು ಬುದ್ಧಿಯನ್ನು ಆಸಕ್ತಿ ಕೆರಳಿಸೋದು ಮಾತ್ರ ಅಲ್ಲ, ಇಡೀ ದೇಶದ ಪ್ರಜ್ಞಾವಂತ ಓದುಗರಿಗೆ ಬಹಳ ದೊಡ್ಡ ಆಹಾರ ಆಯಿತು. ಅವರು ಬೆಳೆಯೋದಕ್ಕೆ ಮುಖ್ಯವಾದಂಥ ಒಂದು ಟೆಕ್ಸ್ಟ್ಗಳ ಥರ ಆಯಿತು. ಈ ಅವರ ಪುಸ್ತಕಗಳು ಸುಮಾರು 20 ಭಾಷೆಗಳಲ್ಲಿ ಅನುವಾದವಾಗಿದೆ. ಕೆಲವು ಭಾಷೆಗಳಲ್ಲಿ, ಹಿಂದಿ ಆ ಥರ ಕೆಲವು ಭಾಷೆಗಳಲ್ಲಿ ಟಾಪ್ ರೈಟರ್ಸ್ ಆಫ್ ಹಿಂದಿ ಅಂತ ಅಂದರೆ ಅದರಲ್ಲಿ 2-3ನಲ್ಲಿ ಭೈರಪ್ಪ ಅವರು ಬರ್ತಾರೆ. ಬರೆದಿದ್ದು ಕನ್ನಡ, ಅದು ಅನುವಾದ ಆಗಿದೆ. ಆದರೆ ಆ ಬೇರೆ ಭಾಷೆಗಳಲ್ಲೂ ಕೂಡ ಅವರು ಟಾಪ್ ರೈಟರ್, ಅವರ ಅನುವಾದಿತ ಕೃತಿಗಳು ಟಾಪ್ ಸೇಲ್ ಇರುತ್ತೆ ಅದು. ಅಂದರೆ ಯಾರು ಓದ್ತಾರೆ ಅಂತಂದರೆ ಪ್ರಜ್ಞಾಶೀಲ ಓದುಗರು. ನನಗೆ ಬೆಳಿಬೇಕು, ನಾನು ಒಂದು ವಿಚಾರವನ್ನು ಚೆನ್ನಾಗಿ ತಿಳ್ಕೋಬೇಕು ಅನ್ನೋರು ಖಂಡಿತ ಆ ಜಾಗವನ್ನು ಹೋಗ್ತಾರೆ, ಭೈರಪ್ಪನವ್ರ ಪುಸ್ತಕ ಓದಲೇಬೇಕು ಅಂತ. ನನ್ನ ಕಾಲದಲ್ಲಂತೂ 80s 90s ಅದೊಂದು ದೊಡ್ಡ ಸೆನ್ಸೇಷನ್ನೇ ಆಗಿತ್ತು. ಅದು ಹಾಗೇ ನಡ್ಕೊಂಡು ಬಂತು. ಇವತ್ತಿಗೂ ಅಷ್ಟೇನೆ ಒಂದು 4-5 ತಲೆಮಾರುಗಳು ಅವರ ಒಂದು ಬುಕ್ಸಿಂದ ಬೆಳೀತಾ ಬಂದರು. ಯಾವತ್ತೂ ಅವರು ಔಟ್ಡೇಟೆಡ್ ಅಂತ ಇಲ್ಲ. ಇವತ್ತಿಗೂ ಅವರು 40 ವರ್ಷಗಳ ಹಿಂದೆ ಬರೆದಿದ್ದಂಥ ವಂಶವೃಕ್ಷ ಇವತ್ತಿಗೂ ಅತ್ಯಂತ ವರ್ತಮಾನದ್ದಾಗತ್ತೆ. ಇವತ್ತಿಗೂ ನಮಗೆ ಥಾಟ್ ಪ್ರೊಸೆಸ್ ಕಳುತ್ತೆ. ಅದು ಹಿಂದಿನ ನಮ್ಮ ಮಹಾಕಾವ್ಯಗಳ ಥರ, ರಾಮಾಯಣ ಮಹಾಭಾರತದಲ್ಲಿ ಯಾವತ್ತೂ ಹೇಗೆ ಶಾಶ್ವತವೋ ಆ ರೀತಿಯಾಗಿ ಒಂದು ಶಕ್ತಿ ಕೆಲವು ವಿಚಾರಗಳಲ್ಲಿರುತ್ತೆ. ಅದು ಅಕ್ಷರ ಅಲ್ಲ, ಅಕ್ಷರದ ಒಳಗಿರುವಂತಹ ಒಂದು ಶಕ್ತಿ. ಅದಕ್ಕೇನೆ ಅಕ್ಷರ ಅನ್ನೋದು. ಅಕ್ಷರ ಅಂತಂದ್ರೆ ಹೊಟ್ಟೋಗೋದು, ಸಾಯೋದು. ಅಕ್ಷರ ಅಂತಂದ್ರೆ ಸಾವಿಲ್ಲದೆ ಇರೋದು. ಅಂದ್ರೆ ಆ ರೀತಿಯಾಗಿ ಇರುವಂಥ ಜೀವಂತವಾದಂಥ ಒಂದು ವಿಚಾರಧಾರೆ, ಚಿಂತನ ಅದು ಬಹಳ ಮುಖ್ಯ. ಅವರು ತಾನು ಮಾಡಿದ್ದು ಮಾತ್ರ ಅಂತ ಅಲ್ಲ, ಅವ್ರು ಹೇಳಿದ್ದೆಲ್ಲ ಒಪ್ಕೋಬೇಕು ಅಂತಲ್ಲ, ಆದರೆ ಅವರು ಹೇಗೆ ಯೋಚನೆ ಮಾಡಬೇಕು ಅಂತಾನು ತೋರಿಸ್ಕೊಟ್ಟಂಥ ವ್ಯಕ್ತಿಯವರು. ತುಂಬ ನಮ್ಮ ದೇಶದ ಒಂದು ದೊಡ್ಡ ಆಸ್ತಿ ನಿಜವಾಗ್ಲೂ. ಸಾಹಿತ್ಯ ಲೋಕದ ಮೇರು ಶಿಖರ ಅವರು. ಅವರು ಏನ ನನಗೆ ನನ್ನ ಲೈಫಲ್ಲಿ ನಿಜವಾಗ್ಲೂ ಒಂದು ನನ್ನ ಜೀವನದ ಭಾಗ ಆಗ್ಬಿಟ್ಟಿದ್ರು ಅವರು. ಅವರು ಅಷ್ಟು ಪುಸ್ತಕಗಳನ್ನ ಓದ್ತಾ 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 ಭೈರಪ್ಪನವರು ಅಂತಂದ್ರೆ ಒಂದು ಏನೋ ಒಳಗಡೆ ಸ್ಥಾಪನೆ ಆಗ್ಬಿಟ್ಟಿದ್ದಾರೆ ಅಂತ ಅಷ್ಟು ಒಂದು ಆತ್ಮದ ಒಳಗೆ ಸೇರ್ಕೊಂಡಿರೋಂಥ ಒಂದು ವ್ಯಕ್ತಿತ್ವ ಅದು. ಒಂದು ಜೀವನದಲ್ಲಿ ಒಂದು ಬಹಳ ಆಶ್ಚರ್ಯಕರವಾಗಿ ನನ್ನ ಟೀನೇಜ್ನಲ್ಲಿ ಭೇಟಿಯಾಗೋಕೆ ಅವಕಾಶ ಆಯಿತು ಅವ್ರನ್ನ. ನಾನು ಹನುಮಂತ ನಗರದಲ್ಲಿ ನಮ್ಮ ಮನೆ ಇತ್ತು. ನಮ್ಮ ಮನೆ ಪಕ್ಕದಲ್ಲಿ ನಮಗೆ ಭಾಳ ಕ್ಲೋಸ್ ಫ್ಯಾಮಿಲಿ ಅವರಿದ್ದರು. ಅವ್ರಿಗೆ ಭೈರಪ್ಪನವರು ಭಾಳ ಆತ್ಮೀಯರು, ಅವ್ರಿಗೇನೋ ಒಂದು ಭಾಳ ಬಂಧುತ್ವನೂ ಇತ್ತು. ಅವ್ರ ಮನೆಗೆ ಭೈರಪ್ಪನವ್ರು ಬಂದರು. ಒಂದು 2 ಅವರ್ಸ್ ಅವ್ರ ಮನೇಲಿ ಇದ್ರು, ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ತಗೊಂಡು ನಂತರ ಅವರು ಹನುಮಂತ ನಗರದಲ್ಲಿ ಕಲಾಮಂದಿರದಲ್ಲಿ ಗೆಸ್ಟಾಗಿ ಹೋಗ್ಬೇಕಾಗಿತ್ತು.
ಓಕೆ.
ಅಲ್ಲಿ ಬಂದಿದ್ದಾರೆ ಅಂತ ನೀವು ತಕ್ಷಣ ನನಗೆ ಹೇಳಿದ್ರು, ಇವತ್ತು ಭೈರಪ್ಪನವ್ರು ಬರ್ತಾರೆ, ಸಾಯಂಕಾಲ ಇಷ್ಟೊತ್ತಿಗೆ ನಮ್ಮ ಮನೇಲಿ ಇರ್ತಾರೆ ಅಂತ. ಏನು ಎಕ್ಸೈಟ್ಮೆಂಟ್ ನನಗೆ, ಒಂದು ಸೂಪರ್ ಸ್ಟಾರ್ ನೋಡ್ತಾ ಇದ್ದೀನಿ ಅನ್ನೋ ಎಕ್ಸೈಟ್ಮೆಂಟಲ್ಲಿ ನಾನು ಹೋಗಿ ಅವ್ರನ್ನ ಭೇಟಿ ಮಾಡಿದೆ. ಅವ್ರ ಜೊತೆ ಸ್ವಲ್ಪ ಹೊತ್ತೆಲ್ಲ ಮಾತಾಡಿದೆ. ಅವ್ರು ನಾನು ಚಿಕ್ಕವನು ಅಂತಾನು ಅನ್ಕೊಳ್ಳದೆ ಭಾಳ ಚೆನ್ನಾಗಿ ಅವ್ರು ಮಾತಾಡ್ಸಿದ್ರು. ಮಾತಾಡೋದ್ರಲ್ಲಿ ನನಗೆ ಅವ್ರ ಬಗ್ಗೆ ಇರೋ ಆಸಕ್ತಿ ಅದನ್ನು ನೋಡಿ ಭಾಳ ಅವ್ರಿಗೂ ಇಷ್ಟ ಆಯಿತು. ನಂತರ ಅವ್ರನ್ನ ಅವರು ಕಲಾಮಂದಿರಕ್ಕೆ ಹೋಗಬೇಕು ಅಂತ ಅಂದಾಗ ನಾನೇ ಸಂಕೋಚದಿಂದ ನಾನು ಸ್ಕೂಟ್ರಲ್ಲಿ ಬಿಡಲ್ಲ ಅಂತ ಕೇಳಿದೆ. ಇಲ್ಲ ಅಂತಂದರೆ ಆ ಟೈಮ್ನಲ್ಲಿ ನಾನು ಆಟೋಗೇನೆ ಒಂದು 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 4 ಫರ್ಲಾಂಗ್ ಹೋಗ್ಬೇಕಾಗಿತ್ತು.
ಓಕೆ.
ನಾನು ಸ್ಕೂಟ್ರಲ್ಲಿ ಬಿಡ್ತೀನಿ ಅಂದೆ. ತಕ್ಷಣ ಅವರು ಹ್ಞೂ ಆಗಲಿ ಅಂದರು. ಏನು ನನಗೆ ಆನಂದ, ಅದಕ್ಕೆ ಇದೇ ಇಲ್ಲ, ಲಿಮಿಟೇ ಇಲ್ಲ. ಅವ್ರನ್ನ ಹಿಂದೆ ನನ್ನ ಸ್ಕೂಟ್ರಲ್ಲಿ ಕೂಡಿಸ್ಕೊಂಡು ಕರ್ಕೊಂಡು ಹೋಗಿ ಕಲಾಮಂದಿರಕ್ಕೆ ಬಿಟ್ಟಿದ್ದೆ. ಅವನ 18 ವರ್ಷ ಅಂದರೆ ಅಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟೊತ್ತಿಗೆ ದೊಡ್ಡ ಆರಾಧ್ಯ ನನಗೆ, ಆರಾಧನೆ ಅವ್ರ ಬಗ್ಗೆ.
ಓಕೆ
ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋಗಿ ಅವ್ರನ್ನ ಬಿಟ್ಟು ಬಂದಿದ್ದು ನಾನು ಮರೆಯೋಕ್ಕಾಗಲ್ಲ. ಅದರ ನಂತರ ಕೂಡ ಹಲವು ಸಮಾರಂಭಗಳಲ್ಲಿ ಅವ್ರನ್ನ ಭೇಟಿಯಾಗೋಕೆ ಅವಕಾಶ ಆಯಿತು.
ಓಕೆ
ಅವ್ರ ಪುಸ್ತಕಗಳ ಮೂಲಕ ಯಾವಾಗಲೂ ಇದ್ದಾರೆ. ಇವತ್ತು ಅಂದರೆ 94 ವರ್ಷಗಳ ಒಂದು ತುಂಬು ಜೀವನದ ಪೂರ ಅವರು ಅಧ್ಯಯನ ಮತ್ತು ಅದರ ಬಗ್ಗೆ ಒಳ್ಳೆ ಜ್ಞಾನವನ್ನು ಕೊಡ್ತಾ ಕೊಡ್ತಾನೇ ಜೀವನ ಮಾಡಿದ್ರು. ನಮ್ಮ ಬುದ್ಧಿಯನ್ನು ಜಾಗೃತಗೊಳಿಸ್ತಾನೇ ಇದ್ರು. ಈಗ ಅವರು ದೈಹಿಕವಾಗಿಲ್ಲ. ಇದು ಎಲ್ಲರೂ ಫೇಸ್ ಮಾಡಲೇಬೇಕಂತ ಒಂದು ಸಂದರ್ಭ. ಅದು ತುಂಬ ನೋವಾಗುತ್ತೆ. ಅವರು ಜೀವಂತವಾಗಿರೋವರೆಗೂ ನಮಗೊಂದು ಅದ್ರ ಬಗ್ಗೆ ಇರುತ್ತೆ. ತುಂಬ ಅತ್ಯಂತ ಸಾರ್ಥಕ ಜೀವನವನ್ನು ನಡೆಸಿದಂಥ ನಮ್ಮ ಭೈರಪ್ಪನವರು ದೈಹಿಕವಾಗಿಲ್ಲದೆ ಇದ್ದರು ಅವರ ವಿಚಾರಧಾರೆ, ಅವರ ಪುಸ್ತಕಗಳು, ಅವರ ಕಾದಂಬರಿಗಳಲ್ಲೂ ಅವರ ಪಾತ್ರಗಳು, ಅದರ ಮೂಲಕ ಅವರ ಚಿಂತನೆಯ ಮೂಲಕ ನಮ್ಮ ಜೊತೆ ಯಾವತ್ತೂ ಇರ್ತಾರೆ. ನಮ್ಮ ಅಂತರಂಗದ ಜಾಗೃತಿಗೆ ಅವರು ಕಾರಣಕರ್ತರಾಗಿರ್ತಾರೆ. ಅವರಿಗೆ ಯಾವತ್ತೂ ಭಕ್ತಿಪೂರ್ವಕವಾದಂಥ ನಮಸ್ಕಾರಗಳು.
ಸರ್, ಅವರ ವ್ಯಕ್ತಿತ್ವದ ಬಗ್ಗೆ, ಬರಹದ ಬಗ್ಗೆ ಸಾಕಷ್ಟು ಹೇಳಿದ್ರಿ. ಹಾಗೇನೆ ಏನು ಅವರ ವಿಚಾರಧಾರೆಗಳನ್ನ ಹೇಗೆ ಅಳವಡಿಸ್ಕೊಳ್ತಾ ಇದ್ದೀರಿ ಅಥವಾ ಹೇಗೆ ನಿಮಗೆ ದಾರಿದೀಪ ಆಯಿತು ಅನ್ನೋದ್ರ ಬಗ್ಗೆನೂ ಹೇಳಿದ್ರಿ. ಬಟ್ ಅವರ ಯಾವ ಕೃತಿಗಳು ಅಂದರೆ ಕೆಲವೊಂದಷ್ಟು ಏನು ಕಾದಂಬರಿಗಳು ಸಿನಿಮಾಗಳಾಗಿದೆ, ತಮಗೆ ವೈಯಕ್ತಿಕವಾಗಿ ಯಾವುದಾದ್ರೂ ಈ ಒಂದು ಕಾದಂಬರಿ ಸಿನಿಮಾ ಆಗಬೇಕಿತ್ತು ಅಂತ ಅನಿಸಿದ್ದು, ಅಂದರೆ ಸಿನಿಮಾ ಆಗದೆ ಇರುವಂಥದ್ದು ಯಾವ್ದಾದ್ರು ಇದೆಯಾ?
ಸಿನಿಮಾ ಆಗಿರೋದು ವಂಶವೃಕ್ಷ, ತಬ್ಬಲಿ ನೀನಾದೆ ಮಗನೇ, ಅವೆಲ್ಲ ಗೃಹಭಂಗ, ಇವೆಲ್ಲ ಭಾಳ ವಂಡರ್ಫುಲ್ ಫಿಲ್ಮ್ಸ್ ಆಯಿತು.
ಹೌದು, ಇವೆಲ್ಲ ಆಗಿದೆ. ಹೌದು ಸರ್,
ಆಗಿನ ಕಾಲದಲ್ಲಂತೂ ವಂಶವೃಕ್ಷ ದೊಡ್ಡ ಸೆನ್ಸೇಷನ್ ಆಗಿತ್ತು.
ಹೌದು.
ನಾವು ಕಮರ್ಷಿಯಲ್ ಸಿನಿಮಾಗಳನ್ನು ನೋಡ್ತಾ ಇದ್ರೂ ಕೂಡ ವಂಶವೃಕ್ಷ ಬಂದಾಗ ಇದೇನಿದು ಅಂತ ಈ ರೀತಿಯಾಗಿ ಒಂದು ರಿಯಲಿಸ್ಟಿಕ್ ಆಗಿ ಕಾದಂಬರಿನ, ಅದು ಅಷ್ಟೊತ್ತಿಗೆ ಜನಪ್ರಿಯ ಕಾದಂಬರಿ ಅದು, ಎಲ್ಲರೂ ಅದನ್ನ ಬಗ್ಗೆ ಓದಿದ್ರು ಅಂತ.
ಓಕೆ. ಹ್ಞೂ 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 ಹ್ಞೂ
ಅಂಥದ್ರಲ್ಲಿ ಭಾಳ ಅದ್ಭುತವಾಗಿ ಗಿರೀಶ್ ಕಾರ್ನಾಡ್ರು, ಬಿ.ವಿ. ಕಾರಂತರು ಭಾಳ ಚೆನ್ನಾಗಿ ಅದನ್ನು ಸಿನಿಮಾ ಮಾಡಿದ್ರು.
ಹ್ಞೂ
ಅದಾದಮೇಲೆ ತಬ್ಬಲಿ ನೀನಾದ ಮಗನೇ, ತಬ್ಬಲಿ ನೀನಾದ ಮಗನೇ ಕೂಡ, ಹೌದೌದು, ಒಂದು ಜ್ಞಾಪಿಸ್ಕೊಳ್ಳುವಂಥ ಒಂದು ವಿಚಾರ ಏನಂತಂದ್ರೆ, ವಿಷ್ಣುವರ್ಧನ್ ಅವರು ಮೊದಲ ತೆರೆ ಮೇಲೆ ಬಂದಿದ್ದು ವಂಶವೃಕ್ಷದಲ್ಲಿ.
ಹ್ಞೂ. ಎಸ್.
ಕುಮಾರ್, ಆವಾಗ ಕುಮಾರ್ ಅವರಾಗಿದ್ರು.
ಓಕೆ.
ನಾಗರಹಾವು ಬರೋಕ್ಕಿಂತ ಮುಂಚೆ ಒಂದು ಚಿಕ್ಕ ಪಾತ್ರದಲ್ಲಿ ವಿಷ್ಣುವರ್ಧನ್ ಅವರು ಕಾಣಿಸ್ಕೊಳ್ತಾರೆ.
ಓಕೆ. ಹ್ಞೂ ಹ್ಞೂ
ಹೌದು, ಅದೊಂದು ಬಹಳ ಒಂದು ವಿಶೇಷ ಅದು.
ಹ್ಞೂ ಹ್ಞೂ.
ನಂತರ ಒಳ್ಳೆ ಸಿನಿಮಾಗಳೆಲ್ಲ ಅವ್ರದ್ದೇನಂತಂದ್ರೆ ಅವರ ಒಂದು ವಿಚಾರಧಾರೆಯ ಸಿನಿಮಾ ಮಾಡೋದು ಸುಲಭ ಅಲ್ಲ.
ಹಾಂ.
ಇವಾಗ ಸಾರ್ಥವನ್ನ, ಪರ್ವಾನ ಅದನ್ನು ಸಿನಿಮಾಗಳು ಮಾಡೋದು ಅಂತಂದರೆ, ಪರ್ವ ಸಂಪೂರ್ಣ ಮಹಾಭಾರತ. ಮಹಾಭಾರತದಲ್ಲಿ ಅವರು ಪಾತ್ರ, ಪ್ರಪಂಚ ಮತ್ತು ಆ ಸನ್ನಿವೇಶಗಳು, ಪಾತ್ರಗಳು ಹೇಗೆ ಆ ಕಾಲಘಟ್ಟದಲ್ಲಿ, ಈಗಿನ ಕಾಲಘಟ್ಟದಲ್ಲಿ ಕೂಡ ದ್ರೌಪದಿ ಇವತ್ತಿಗೂ ಪ್ರಸ್ತುತವಾಗ್ತಾಳೆ.
ಹ್ಞೂ ಹ್ಞೂ.
ಪಾಂಡವರು ಈ ಕ್ಯಾರೆಕ್ಟರ್ಸ್ನ ಒಂದು ಅದ್ಭುತವಾದ ವಿಶ್ಲೇಷಣೆ ಮಾಡ್ತಾರೆ ಪರ್ವದಲ್ಲಿ.
ಓಕೆ.
ಅವರ ಚಿತ್ರಗಳು, ಪುಸ್ತಕಗಳು ಎಲ್ಲವೂ ಕೂಡ ಸಿನಿಮಾಗಳು ಮಾಡೋಕ್ಕೆ ಸುಲಭ ಅಲ್ಲ, ಬಹಳ ಕಷ್ಟಕರವಾದಂಥದ್ದು. ಆದರೂ ಕೆಲವರು ಅದನ್ನು ಮಾಡಿ ತೋರಿಸಿದ್ದಾರೆ ಅಂಥದ್ದು. ಇನ್ನೊಂದು ಇಂಪಾರ್ಟೆಂಟ್ ಏನಂತಂದರೆ, ಧರ್ಮ ಜಿಜ್ಞಾಸೆ, ತತ್ವ ಜಿಜ್ಞಾಸೆ ಇರುವಂಥದ್ದು. ಅದನ್ನು ವಿಜುವಲ್ಸಲ್ಲಿ ಒಂದು ಕಾನ್ವರ್ಸೇಷನ್ಸಲ್ಲಿ ಮಾಡೋದು ಕಷ್ಟ.
Correct
ಆ ಥರ ಮಾಡಬೇಕು ಅಂತಂದರೆ ಪುಸ್ತಕನೇ ಓದಬೇಕು. ಆವಾಗ ಒಳಗೆ ಹೋದ್ರೇ ಅದನ್ನು ನಾವು ನಿಜವಾದ ರೀತಿಯಲ್ಲಿ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗತ್ತೆ. ಹಾಗೆ ಭಾಳ ಸಿನಿಮಾ ಮಾಧ್ಯಮದಲ್ಲಿ ಸ್ವಲ್ಪ ಡಿಫಿಕಲ್ಟ್ ಸಬ್ಜೆಕ್ಟ್ಸ್ ಅವ್ರದ್ದು, ರೈಟಿಂಗ್ ಸ್ಟೈಲು, ಅವರ ವಿಚಾರಗಳು ಅಂತ, ಅವರ ಅದರಲ್ಲಿರುವಂಥ ಧರ್ಮ ಜಿಜ್ಞಾಸೆ, ತತ್ವ ಜಿಜ್ಞಾಸೆಯನ್ನು ಪಕ್ಕಕ್ಕಿಟ್ಬಿಟ್ಟು ಕಥೆ ಮಾತ್ರ ತೋರಿಸಿದ್ರೆ ಅದನ್ನು ಬರೀ ಅಸ್ಥಿಪಂಜರ ಆಗುತ್ತೆ, skeleton ಆಗಿಬಿಡುತ್ತೆ.
correct right
ಅದರ ಒಳಗಿರುವಂಥ ಜೀವ ಏನಿದೆ, ಆ ಜೀವ ಅವ್ರ ಥಿಂಕಿಂಗ್. ಆ ಥಿಂಕಿಂಗನ್ನು ನಾವು ಬರಬೇಕಾದ್ರೆ ಓದಲೇಬೇಕಾಗತ್ತೆ. ಓದಬೇಕು ಅಂತಂದರೆ ಅದು ಕಾದಂಬರಿ ಮಾಡೋಕ್ಕಾಗಲ್ಲ, ಸೀರಿಯಲ್ ಮಾಡ್ಬೋದು, ಒಂದು ದೊಡ್ಡ ಸೀರಿಯಲ್ ಮಾಡ್ಬೋದು, ಒಂದು ವರ್ಷದ ಸೀರಿಯಲ್ ಮಾಡಿ ಅದನ್ನು ಜಿಜ್ಞಾಸೆಯನ್ನು 3 ಅವರಲ್ಲಿ ಮಾಡೋಕ್ಕೆ, 2.5 ಗಂಟೆಲ್ಲ ಹಾಗೆ ಮಾಡೋಕ್ಕಾಗಲ್ಲ, ಅಷ್ಟು ಡೆಪ್ತ್ ಇರುತ್ತೆ ಆ ವಿಚಾರಗಳು.
okay ಹೌದು ಹೌದು. ಅಷ್ಟು ದೊಡ್ಡ ಕಾದಂಬರಿ 3 ಅವರಲ್ಲಿ ತೋರಿಸೋದು, 2.5 3 ಅವರಲ್ಲಿ.
ಹಾಗಾಗಿ ಸಿನಿಮಾ ಮಾಧ್ಯಮ ಆದರೂ ಕೂಡ ಭಾಳ ದೊಡ್ಡ ಪ್ರಯತ್ನ. ನನಗೂ ಇವತ್ತಿಗೂ ಕೂಡ ನಾನು ಎಷ್ಟೋ ಜನ ಕೇಳ್ತಾರೆ, ನಿನಗೆ ಅತ್ಯಂತ ಇಷ್ಟವಾದಂಥ ಒಂದು ಸಿನಿಮಾ ಹೆಸರು ಹೇಳಿ ಅಂತ ನನ್ನ ಇಂಟರ್ವ್ಯೂಗಳಲ್ಲಿ ಕೇಳಿದ್ರೆ ನಾನು ಎಷ್ಟೋ ಯೋಚನೆ ಮಾಡ್ತೀನಿ, ಒಂದು 10 ಸಿನಿಮಾ ತಲೆಯಲ್ಲಿ ಬರುತ್ತೆ. ಆದರೆ ವಂಶವೃಕ್ಷ ನನಗೆ ಯಾವತ್ತಿಗೂ ಇಷ್ಟವಾದಂಥ ಸಿನಿಮಾ. ಹಲವು ಕಾದಂಬರಿ ಕೂಡ ಹಾಗೆ ಫೇವ್ರೇಟ್ ಅದು.
ಕಾದಂಬರಿ ಕೂಡ ಅದೇ ಫೇವ್ರೇಟಾ?
ಹಾಗೆ ಆ ಸಿನಿಮಾ ಕೂಡ ಭಾಳ, ಅದು ಕಾದಂಬರಿನ ಅಷ್ಟು ಚೆನ್ನಾಗಿ ಅದನ್ನು ಒಂದು ಸಿನಿಮಾ ಮಾಧ್ಯಮಕ್ಕೆ ತಂದಿದ್ದಾರೆ. ಅದರಲ್ಲಿ ಸಾಮಾನ್ಯವಾಗಿ ರೇರ್ ಅದು, ಕಾದಂಬರಿಯ ಹೊರಗೆ ಒಳಸತ್ವವನ್ನು ಸಿನಿಮಾ ಮಾಧ್ಯಮದಲ್ಲಿ ತರೋದು, ಅದರಲ್ಲಿ ಅಂಥ ಒಂದು ಸತ್ವವನ್ನು ಅವ್ರು ತಂದಿದ್ದಾರೆ, ಅದು ಭಾಳ ಇಷ್ಟ. ಆಮೇಲೆ ಎಲ್ಲ ಈ ತಬಲು ನೀನಾದೆ ಮಗನೇ ಕೂಡ ನನಗೆ ತುಂಬ ಇಷ್ಟ ಆಯಿತು, ಭಾಳ ಬ್ಯೂಟಿಫುಲ್ಲಾಗಿ ಅದನ್ನು ಮಾಡಿದರು. ಅಫ್ಕೋರ್ಸ್ ಕಾದಂಬರಿಯಲ್ಲಿರುವಂಥ ಎಲ್ಲ ಅಂಶಗಳನ್ನು ಸಿನಿಮಾ ಮಾಧ್ಯಮದಲ್ಲಿ ಅದನ್ನು ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ. ಹಾಗೆ
ಸರ್, ಕೊನೆಯದಾಗಿ ಯಾವಾಗ ಅವರನ್ನು ಭೇಟಿ ಮಾಡಿದ್ರೆ? ಯಾಕೆಂದ್ರೆ ಅವರ ಒಡನಾಟದ ಬಗ್ಗೆ ಹೇಳಿದ್ರಿ ತಾವು, ಅನಾರೋಗ್ಯದಲ್ಲಿ ಇರೋ ವಿಚಾರ ತಮಗೆ ತಿಳಿದಿತ್ತಾ ಏನು ಕತೆ?
ಹೌದು, ಅಂದರೆ ನಾನು ಪತ್ರಿಕೆಗಳು ಮಾಧ್ಯಮಗಳ ಮೂಲಕ ಗೊತ್ತಾಗ್ತಿತ್ತು. ಎಷ್ಟೋ ಸಲ ಅನ್ನಿಸ್ತಾ ಇತ್ತು, ಒಂದು ಯಾವಾಗಲಾದರೂ ಒಂದು ದಿನ ಹೋಗಿ ಮೈಸೂರಲ್ಲಿ ಅವ್ರು ಇರೋವಾಗ ಅವರು ಏಜ್ ಆಗ್ತಾ ಇದೆ, ಅಷ್ಟು ವೀಕ್ ಆಗ್ತಾ ಇದ್ದಾರೆ, ಅವ್ರನ್ನ ಒಂದ್ಸಲ ಭೇಟಿ ಮಾಡಬೇಕು ಅಂತ. ಏನೋ ಅಂಥ ಒಂದು ಅವಕಾಶ ಆಗಲಿಲ್ಲ. ನಾವು ಬೇರೆ ಬೇರೆ ರೀತಿ ಟ್ರಾವೆಲಿಂಗು, ಪ್ರೋಗ್ರಾಮ್ಸು ಅದೆಲ್ಲ ಇದ್ದಿದ್ದು, ಹಾಗಾಗಲಿಲ್ಲ. ಒಂದು ಆ ವಿಚಾರದಲ್ಲಿ ಸ್ವಲ್ಪ ಬೇಜಾರಿದೆ. ಆ ಟೈಮಲ್ಲಿ ಮತ್ತೆ ಇನ್ನೊಂದು ಸಲ ಭೇಟಿಯಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಅವ್ರ ಹತ್ರ ಮಾತಾಡಿದ್ದಿದ್ರೆ ಇನ್ನೂ ನಾನು ಇನ್ನೊಂದು ಸ್ವಲ್ಪ ಬೆಳೀತಾ ಇದ್ದೆ ಅಂತ. ನಾನು ಒಂದು ಮಾತಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಅವರ ಒಂದು ಕಾದಂಬರಿನ ಓದಿದ್ರೆ ಒಂದು 5 ವರ್ಷ ಬೆಳೆದಂಗೆ ಅನಿಸುತ್ತೆ.
ಓಕೆ
ನಾನು ಇವಾಗಿನ ಸ್ಥಿತಿಗೂ ಆ ಮಾನಸಿಕ ಸ್ಥಿತಿ ನಾನು ಬೆಳೆದಿದ್ದೀನಿ, ನನ್ನ ಬುದ್ಧಿ ಬೆಳೆದಿದೆ ಅಂತ ಅನಿಸುತ್ತೆ. ಒಂದು ಯೂನಿವರ್ಸಿಟಿ ಕೊಡೋವಂಥ ಒಂದು ಎಫೆಕ್ಟ್ ಅದು, ಹಾಗೆ ಅವರು ಕೊಟ್ಟಿದ್ದಾರೆ.
ಓಕೆ. ಇವಾಗಲೂ ಕೂಡ ನಿರಂತರವಾಗಿ ಓದ್ತಾ ಇರ್ತೀರಾ?
ಇವಾಗಲೂ ಓದ್ತೀನಿ, ಇವಾಗಲೂ ತುಂಬ ಬೇರೆ ಬೇರೆ ಎಷ್ಟೋ ವಿಚಾರಗಳು ಓದ್ತೀನಿ.
ಓದ್ತಾನೆ ಇರ್ತೀರಾ?
ಇದರಲ್ಲಿ ಇವಾಗಲೂ ಕೂಡ ಅವ್ರು ಯಾವ್ಯಾವ ಪುಸ್ತಕಗಳು ಬರೆದಿದ್ದಾರೋ ಅದು ಲೇಟೆಸ್ಟ್ವರೆಗೂ ಅವರ ನಾನು ಯಾವತ್ತಿಗೂ ಇನ್ಸ್ಪೈರಿಂಗ್ ರೈಟರೇ ಅವರು.
ಪದ್ಮಭೂಷಣ ಹಾಗೇನೆ ಸರಸ್ವತಿ ಸಮ್ಮಾನ್, ಸಾಲು ಸಾಲು ಪ್ರಶಸ್ತಿಗಳ ಸರದಾರ ಅಂತಾನೆ ಅವ್ರು ಕರ್ಸ್ಕೊಳ್ತಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಜ್ಞಾನಪೀಠ ಪ್ರಶಸ್ತಿ ಬಗ್ಗೆ ಎಲ್ಲರೂ ಕೂಡ ಮಾತನಾಡ್ತಾರೆ. ಸೊ ಆ ಪ್ರಶಸ್ತಿಯ ಕೊರತೆ ಅಥವಾ ಯಾವುದಾದ್ರೂ ಪ್ರಶಸ್ತಿಯ ಕೊರತೆ ಬಗ್ಗೆ ತಮಗೇನು ಅನ್ಸುತ್ತೆ? ಯಾಕೆಂದ್ರೆ ಇಷ್ಟೊಂದು ಪ್ರಶಸ್ತಿಗಳಿದ್ರೂ ಕೂಡ ಅವರ ಅಭಿಮಾನಿಗಳಾದಂಥವ್ರು, ಅವರನ್ನು ಅತಿಯಾಗಿ ಆರಾಧಿಸುವಂಥವ್ರು ಸಹಜವಾಗಿ ಬೇಡಿಕೆಯನ್ನು ಇಡುವಂಥದ್ದೇ. ಸೊ ಏನ್ ಹೇಳ್ತೀರಿ ಸರ್ ಈ ಬಗ್ಗೆ?
ಭಾಳ ಕರೆಕ್ಟಾಗಿ ಪ್ರಶ್ನೆ ಕೇಳಿದ್ರೆ ಅದು ಖಂಡಿತ ಒಂದು ದೊಡ್ಡ ತಪ್ಪಾಗಿದೆ.
ನಮ್ಮ ಸಾರಸ್ವತ ಲೋಕದಲ್ಲಿ ನಮ್ಮ ಸರ್ಕಾರಗಳು ಯಾರು ಅದನ್ನು ಕೊಡಬೇಕು ಅಂತ ಯಾವ ತೀರ್ಮಾನಗಳು ಮಾಡ್ತಾರೋ ಅವರು ಖಂಡಿತ ಎಷ್ಟೋ ವರ್ಷಗಳ ಮುಂಚೆನೇ ಅವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಡಲೇಬೇಕಾಗಿರೋಂಥ ಜ್ಞಾನಪೀಠ ಅವರು.
ಓಕೆ, ಅವರೇ
ಅವರೇ ಜ್ಞಾನಪೀಠ, ಅವರೇ ಜ್ಞಾನಪೀಠ. ಅವರಿಗೆ ಆ ಪ್ರಶಸ್ತಿ ಜ್ಞಾನಪೀಠ ಕೊಟ್ಟರೆ ಅದು ನಮಗೆ ಅದು ಸಾರ್ಥಕ ಆಗ್ತಾ ಇತ್ತು, ಆ ಪ್ರಶಸ್ತಿ ಸಾರ್ಥಕ ಆಗ್ತಾ ಇತ್ತು. ಎಷ್ಟೆಷ್ಟು ಮಹನೀಯರು ಕೊಟ್ಟರು, ಎಂಥ ಮಹನೀಯರು, ಎಂಟು ಜ್ಞಾನಪೀಠ ನಮಗೆ ಸಿಕ್ಕಿತ್ತು.
ಹೌದು.
ಅದರಲ್ಲಿ ಕೂಡ ಖಂಡಿತ ಒಂದಷ್ಟು ವರ್ಷಗಳ ಹಿಂದೆನೆ ಅವರು ಜ್ಞಾನಪೀಠ ಪ್ರಶಸ್ತಿ ಖಂಡಿತ ಕೊಡಬೇಕಾಗಿತ್ತು. ಸರಸ್ವತಿ ಸಮ್ಮಾನು ಅದೆಲ್ಲ ಖಂಡಿತ ಅದು ಹೈಯೆಸ್ಟ್ ಲೆವೆಲ್ ಆಫ್ ಆನರ್ ಅವರುಗಳೆಲ್ಲ ಆಯಿತು. ಅದರಲ್ಲಿ ಅದನ್ನು ಆ ದೋಷ ಪದ್ಮಶ್ರೀ ಪದ್ಮಭೂಷಣಗಳಿಂದ ಒಂದು ರೀತಿ ಸಮಾಜದ ವರ್ಗದಲ್ಲಿ ಒಂದು ಅದರಲ್ಲಿ ಅದು ಇದಾಯಿತು, ಅದು ಕವರ್ ಆಯಿತು. ಬಟ್ ಇದಂತೂ ಖಂಡಿತ ನಿಜ, ದೊಡ್ಡ ತಪ್ಪಾಗಿದೆ, ಒಂದು ಅನ್ಯಾಯ ಅಂತ ಭಾವಿಸ್ಬೋದು. ಹಾಗೆ ಒಂದು ಅವರಿಗೆ ಕೊಟ್ಟಿದ್ದಿದ್ರೆ ಆ ಒಂದು ಪ್ರಶಸ್ತಿಗೆ ದೊಡ್ಡ ಒಂದು ಶಿಖರ ಆಗ್ತಾ ಇತ್ತು.
ಓಕೆ, ಕೊನೆಯದಾಗಿ ಸರ್, ಸರ್ಕಾರಕ್ಕೆ ಏನಾದರೂ ಒತ್ತಾಯ ಮಾಡ್ತೀರಾ ಎಸ್ ಎಲ್ ಭೈರಪ್ಪನವರ ವಿಚಾರವಾಗಿ?
ಭೈರಪ್ಪನವ್ರನ್ನ ಸರ್ಕಾರಗಳು ಏನಂತಂದರೆ ಅವ್ರನ್ನ ನೋಡೋದು ದೃಷ್ಟಿ ಸರಿಯಾಗಿ ಇಟ್ಕೋಬೇಕು, ಅವ್ರನ್ನ ಗ್ರಹಿಕೆ ಸರಿಯಾಗಿರಬೇಕು. ಅವ್ರು ಮಾಡ್ತಾ ಇರೋದು ದೊಡ್ಡ ಕೊಡುಗೆ ಸಮಾಜದಲ್ಲಿ. ಧರ್ಮ ಅಂತ ಅಂದರೆ ಕೇವಲ ನ್ಯಾರೋ ಆಗಿ ನೋಡೋದಲ್ಲ, ಧರ್ಮ ಅಂತ ನೋಡೋದೇನೆ ಹೃದಯ ವೈಶಾಲ್ಯದ ದೃಷ್ಟಿನೇ. ಆದರೆ ಅವರು ಕೆಲವು ವಿಚಾರಗಳನ್ನು ಗಮನ ಕೊಟ್ಟು ಅದನ್ನು ಫೋಕಸ್ ಮಾಡಿ ಅಂತ ಅವ್ರು ಹೇಳ್ತಾ ಇದ್ರು, ಅದ್ರ ಬಗ್ಗೆ ತಿಳುವಳಿಕೆ ಮೂಡಿಸ್ತಾ ಇದ್ರು. ಸರ್ಕಾರಗಳು ಸಾಹಿತಿನ ಅಂತ ನೋಡುವಾಗ ಬೇರೆ ಬೇರೆ ವಿಚಾರಗಳನ್ನು, ಅವ್ರ ಹಿನ್ನೆಲೆ, ಅವರು ಯಾವ ಜಾತಿ ಧರ್ಮ ಅನ್ನುವಂಥ ವಿಚಾರಗಳೆಲ್ಲ ಅಲ್ಲದೆ ಮುಕ್ತವಾಗಿ ಅವರ ಸಾಹಿತ್ಯ ಯಾವ ಡೆಪ್ತಲ್ಲಿದೆ, ಎಷ್ಟು ಎತ್ತರದಲ್ಲಿದೆ, ಆ ವ್ಯಕ್ತಿತ್ವ ಹೇಗಿದೆ ಅನ್ನುವಂಥದ್ದನ್ನೆಲ್ಲ ನೋಡಿ ಅದಕ್ಕೆ ಕೊಡಬೇಕಾದ ಗೌರವಗಳನ್ನ ಕೊಡ್ತಾ ಇರಬೇಕು. ಅದು ರಾಜ್ಯದಲ್ಲಾಗಲಿ, ಅದು ದೇಶದಲ್ಲಾಗಲಿ ಅಂಥದ್ದು ಆಗಲೇಬೇಕು. ಯಾವಾಗ ಮಹಾನ್ ಸಾಹಿತಿಗಳಿಗೆ ಒಂದು ಸಮಾಜದಲ್ಲಿ ಗೌರವ ಸ್ಥಾನ ಸಿಗುತ್ತೋ ಆ ದೇಶ ತುಂಬ ಎತ್ತರವಾಗಿದೆ ಅಂತ ಅರ್ಥ.
ಎಸ್, ಧನ್ಯವಾದಗಳು ಸರ್, ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರಿ, ಧನ್ಯವಾದಗಳು. ಎಸ್ ವೀಕ್ಷಕರೇ, ಇದಿಷ್ಟು ಹಿರಿಯ ಕಲಾವಿದರಾಗಿರುವಂತಹ ಶ್ರೀಧರ್ ಅವರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಕೋಡ್, Rebel TV, Bengaluru.